Welcome back. Kaveri ನೀರಿಗಾಗಿ ತಮಿಳುನಾಡು ಪದೇ ಪದೇ ತಗಾದೆಯನ್ನ ತೆಗಿತಾ ಇರೋದು ಹೊಸ ವಿಚಾರ ಏನಲ್ಲ. ತಮಿಳುನಾಡು ಸರ್ಕಾರ ಇದೀಗ ಒಂದು ದೊಡ್ಡ ಎಡವಟ್ಟನ್ನ ಮಾಡ್ಕೊಂಡ್ಬಿಟ್ಟಿದೆ. ಪದೇ ಪದೇ ಕಾವೇರಿ ನೀರಿಗಾಗಿ ತಗಾದೆ ತೆಗೆಯುವಂತಹ ತಮಿಳುನಾಡು ಇದೀಗ ತಮಿಳುನಾಡು ಸರ್ಕಾರದಿಂದಲೇ ಒಂದು ದೊಡ್ಡ ಎಡವಟ್ಟಾಗಿದೆ. ಏನದು ಎಡವಟ್ಟು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯೂಸ್ 18ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಏನಪ್ಪಾ ಹಾಗಾದ್ರೆ ಅಂತಹ ಎಕ್ಸ್ಕ್ಲೂಸಿವ್ ಸುದ್ದಿ? ತಮಿಳುನಾಡು ಸರ್ಕಾರ ಮಾಡ್ಕೊಂಡಿರುವಂತಹ ಎಡವಟ್ಟು ಏನು ಅಂದ್ರೆ, ಕೆಆರ್ಎಸ್ ನಿಂದ ಬಿಟ್ಟಿರುವಂತಹ ನೀರನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡಿಲ್ಲ, ನೀರನ್ನ ಸದುಪಯೋಗ ಮಾಡ್ಕೊಂಡಿಲ್ಲ ಅನ್ನೋ ವಿಚಾರಗಳು ಗೊತ್ತಾಗ್ತಾ ಇದೆ. ತಮಿಳುನಾಡು ನೀರಿಲ್ಲದ ಸಂಕಷ್ಟದ ಕಾಲದಲ್ಲೂ ಕೂಡ, ಅಂದ್ರೆ ನಮ್ಮಲ್ಲಿ ಕೂಡ ನೀರಿಲ್ಲದಂತಹ ಕಾಲದಲ್ಲಿ ಅವರಿಗೆ ನೀರನ್ನ ಬಿಟ್ಟಿದ್ರು ಕೂಡ ಅವ್ರು ಸರಿಯಾಗಿ ಅದನ್ನ ಸದ್ಬಳಕೆ ಮಾಡ್ಕೊಂಡಿಲ್ಲ, ಎಡವಟ್ಟನ್ನ ಮಾಡಿದೆ ತಮಿಳುನಾಡು ಸರ್ಕಾರ. ಕಾವೇರಿ ಪ್ರಾಧಿಕಾರದ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆಗಳಾಗಿದೆ. ಕರ್ನಾಟಕ ಹಾಗೆ ತಮಿಳುನಾಡು ಅಧಿಕಾರಿಗಳಿಬ್ಬರೂ ಕೂಡ ಇದ್ದಂತಹ ಸಭೆ ಇದು. ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇದ್ದಂತಹ ಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದೆ. ತಮಿಳುನಾಡು ಸರ್ಕಾರ ಬಿಳಿಗುಂಡ್ಲು ಹಾಗೆ ಮೆಟ್ಟೂರು ಡ್ಯಾಮ್ ಏನಿದೆ, ಆ ಡ್ಯಾಂಗಳಲ್ಲಿನ ನೀರನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡಿಲ್ಲ ಅನ್ನೋದ್ರ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆಗಳಾಗಿದೆ ಅಂತ ಹೇಳಿ ಕೇಂದ್ರ ಜಲಸಂಪನ್ಮೂಲ ಇಲಾಖೆಯ ಜಂಟಿ ಕಾರ್ಯದರ್ಶಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಮುಖಾಂತರ ಒಟ್ನಲ್ಲಿ ತಮಿಳುನಾಡು ದೊಡ್ಡ ಎಡವಟ್ಟನ್ನ ಮಾಡ್ಕೊಂಡಿದೆ. ತಮ್ಮ ಬಳಿ ನೀರಿದ್ರೂ ಕೂಡ ಅದನ್ನು ಸರಿಯಾಗಿ ಸದ್ಬಳಕೆಯನ್ನ ಮಾಡ್ಕೊಳ್ಳದೆ ಪದೇ ಪದೇ ತಗಾದೆಯನ್ನ ತೆಗಿತಾ ಇರೋದು ಬೆಳಕಿಗೆ ಬಂದಿದೆ. ಇನ್ನು ಕಾವೇರಿ ವಿಚಾರವನ್ನ ಎಲ್ಲ ಒಂದ್ ಕಡೆಗೆ ಅಸ್ತ್ರವನ್ನ ಮಾಡ್ಕೊಂಡಿದೆ ಬಿಜೆಪಿ ಅನ್ನಿಸ್ತಾ ಇದೆ. ಸರ್ಕಾರದ ವಿರುದ್ಧ ಬೃಹತ್ ಹೋರಾಟಕ್ಕೆ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದೆ. 2 ದಿನದಲ್ಲಿ ಬೊಮ್ಮಾಯಿ ನೇತೃತ್ವದಲ್ಲಿ ಕೆಆರ್ಎಸ್ ಡ್ಯಾಂಗೆ ಭೇಟಿಯನ್ನ ಕೊಡ್ತಾರೆ. ಅವರಿಗೆ ಸಿಕ್ಕಿದ್ದೇ ಚಾನ್ಸ್ ಈಗ. ಯಾಕಂದ್ರೆ ವಿಪಕ್ಷ ಸ್ಥಾನದಲ್ಲಿ ಬಿಜೆಪಿ ಇದ್ರು ಕೂಡ, ನಾಯಕತ್ವ ಇಲ್ಲದೆ ಇದ್ರು ಕೂಡ ಎಲ್ಲರೂ ಕೂಡ ಆಗಾಗ ಬೊಮ್ಮಾಯಿ ಅವರು ಕೂಡ ಮುಂದಾಳತ್ವವನ್ನು ತೆಗೆದುಕೊಂಡು ಬರ್ತಾರೆ ಈ ತರದ ವಿಚಾರಗಳಲ್ಲಿ. ಮಂಡ್ಯದಲ್ಲಿ ಇವತ್ತು ಕೂಡ ಕಾವೇರಿಗಾಗಿ ಮತ್ತೊಂದು ಕಡೆಗೆ ರೈತರು ಪ್ರತಿಭಟನೆಯನ್ನ ಹಾದಿಯನ್ನ ಹಿಡಿದಿದ್ದಾರೆ. ಚಾಮರಾಜನಗರದಲ್ಲಿ ಉಲ್ಟಾ ನಿಂತು ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಮಿಳುನಾಡಿಗೆ ನೀರನ್ನ ನಿಲ್ಲಿಸಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಮಂಡ್ಯದಲ್ಲಿ ಲಂಗೋಟಿ ಬದಲು ಬಾರುಕೋಲು ಚಳುವಳಿ ಕೂಡ ನಡೀತಾ ಇದೆ. ಸಾಕಷ್ಟು ರೀತಿಯಾದಂತಹ ಚಳುವಳಿಗಳನ್ನ ಕೂಡ ನಡೆಸ್ತಾ ಇದ್ದಾರೆ ಮಂಡ್ಯ ಭಾಗದ ರೈತರು. ನೀರ್ ನಮ್ಗೆ ಇಲ್ಲ, ನಮ್ಮ ರೈತರ ಹಿತಾಸಕ್ತಿಯನ್ನ ಹೊರತುಪಡಿಸಿ ಕಡೆಗಣಿಸಿ ನೀವ್ ಯಾಕೆ ನೀರನ್ನ ಬಿಡ್ತಾ ಇದ್ದೀರಾ ಅನ್ನೋ ಒಂದು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಈ ಎಲ್ಲ ವಿಚಾರಗಳು ಬಿಜೆಪಿ ಅವರಿಗೆ ಒಂದ್ ರೀತಿ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ಮತ್ತೊಂದು ಕಡೆಗೆ ತಮಿಳುನಾಡು ಪದೇ ಪದೇ ಖ್ಯಾತೆ ತೆಗಿತಾ ಇರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮಿಳುನಾಡು ಕೂಡ ಎಡವಟ್ಟನ್ನ ಮಾಡ್ಕೊಂಡಿದೆ. ನೋಡೋಣ ಇದೆಲ್ಲ ವಿಚಾರಗಳು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅಂತ.
ನೀರಾವರಿ ಇಲಾಖೆ ರಾಜ್ಯ ಸರ್ಕಾರ ವಿಶೇಷವಾದಂಥ ಆಸಕ್ತಿ ವಹಿಸಬೇಕು. ಏನೂ ಆಸಕ್ತಿ ವಹಿಸದಂತೆ ನಮ್ಮ ಅನ್ಯಾಯಕ್ಕೆ ಕಾರಣ ಆಗಿದ್ದಾರೆ. ಈಗ DK Shivakumar ನಿನ್ನೆ ಹೋಗಿರೋದೆ, ಇಲ್ಲಿ ತನಕ ಹೋಗಿರೋ ನೀರಿಗೆ ಅವರೇ ಕಾರಣ ಆಗ್ತಾರೆ. ಬಹುಶಃ ಅವ್ರಿಗೆ ನಾನು ಹೇಳ್ತಾ ಇರೋದು, ಪ್ರಜಾತಂತ್ರದ ಬಗ್ಗೆ ಗೌರವ ಇದ್ದರೆ ಅಥವಾ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಆ ಕುರ್ಚಿಲಿ ಕುಂತ್ಕೊಬಿಟ್ಟು ಬೇಕಾದರೆ ರೈತರೇ ಕೋರ್ಟ್ಗೆ ಹೋಗ್ಲಿ ಅಂತ ಹೇಳಿದ್ರಲ್ಲ, ಅವ್ರು ರಾಜೀನಾಮೆ ಕೊಟ್ಟು ಮತ್ತೆ ಮುಂದುವರಿಬೇಕು. ಇಲ್ಲ ಅಂತ ಹೇಳಿದ್ರೆ ಇವು ಅಯೋಗ್ಯ ಒಬ್ಬ ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ನಾವು ಇಟ್ಕೊಂಡಿದ್ದೀವಿ ಅಂತ ಆಗುತ್ತೆ. ನಮ್ಮ ಪಾಲ್ಗೆ ವಿಷ ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಸವಾಲು ಹಾಕುವಂಥದ್ದು ದಾಟಿ ಇದೆಯಲ್ಲ, ಆ ದಾಟಿ ಪ್ರಜಾತಂತ್ರ ವ್ಯವಸ್ಥೆಗೆ ಅವಮಾನ. ಗಡಿ ರಾಜ್ಯಗಳಲ್ಲಿ ಗನ್ ತಗೊಂಡವ್ರೆ. ಆ ಗನ್ನನ್ನ ಮಂಡ್ಯ ಜಿಲ್ಲೆಯ ಜನ ತಗೊಳ್ಳಿ ಅಂತ ಹೇಳೋಕ್ಕೆ ಸೂಚನೆ ಕೊಡ್ತಾ ಇದ್ದಾರೇನೋ, ನಾವು ಅದಕ್ಕೆ ರೆಡಿ ಇಲ್ಲ. ಗಾಂಧಿ ಮಾರ್ಗದಲ್ಲಿದ್ದೀವಿ, ಈಗ ಚೌಂಟಿ ತಗೊಂಡಿದ್ದೀವಿ. ಅನಿವಾರ್ಯ ನಮ್ಮ ಮಕ್ಕಳಿಗೆ ನಾನು ವಿಷ ಕೊಟ್ಟು ಹೋಗೋಕೆ ನಾನು ರೆಡಿ ಇಲ್ಲ. ನನ್ನ ಮಕ್ಳಿಗೆ ಭವಿಷ್ಯ ಬಿಡ್ಬೇಕಾದ್ರೆ ಕಾವೇರಿ ನೀರು ಬೇಕು. ಕಾವೇರಿ ನೀರು ಉಳ್ಸೋಕ್ಕೆ ಇವತ್ತು ಚೌಂಟಿ ತಗೊಂಡಿದ್ದೀವಿ. ಅನಿವಾರ್ಯ ಆದರೆ ಗುಂಡು ತಗೊಳ್ಳೋಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳುವಂಥ ಎಚ್ಚರಿಕೆ.
ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್ ಜಾಯ್ನ್ ಆಗ್ತಾ ಇದ್ದಾರೆ. ಸುನಿಲ್, ಈಗಾಗಲೇ ಕಾವೇರಿ ಒಂದು ಕಿಚ್ಚು ಬಹಳ ದೊಡ್ಡ ಮಟ್ಟದಲ್ಲಿ ಇದೆ ಅಂತ ಅನ್ಸುತ್ತೆ. ರೈತರ ಮಾತುಗಳನ್ನ ಕೇಳ್ತಾ ಇದ್ರೆ ಅವರ ಆಕ್ರೋಶದ ಕಟ್ಟೆ ಹೊಡೆದಿರೋದು ಕನ್ಫರ್ಮ್ ಆಗ್ತಾ ಇದೆ. ಈ ಎಲ್ಲ ವಿಚಾರಗಳನ್ನ ಬಿಜೆಪಿಯವರು ಯಾವ ರೀತಿಯಾಗಿ ಅಸ್ತ್ರವನ್ನ ಮಾಡ್ಕೊಂಡಿದ್ದಾರೆ, ರೈತರು ಯಾವ ರೀತಿಯಾಗಿ ಆಗ್ರಹಿಸ್ತಿದ್ದಾರೆ, ಅವರ ಮಾತುಗಳೇನು?
ಖಂಡಿತ ಶ್ರುತಿ, ಮಂಡ್ಯದಲ್ಲಿ ಕಾವೇರಿ ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು. ಇವತ್ತು ಕೂಡ ಸುಪ್ರೀಂ ಕೋರ್ಟ್ ನಿಂದ ಏನು ಕಾವೇರಿ ಅರ್ಜಿ ವಿಚಾರಣೆ ಏನಿತ್ತು, ಇದನ್ನ ಕುತೂಹಲದಿಂದನೇ ಬೆಳಗ್ಗೆಯಿಂದ ರೈತರು ಕಾಯ್ತಾ ಇದ್ರು. ಏನು ಅರ್ಜಿ ವಿಚಾರಣೆಯ ನಂತರ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡೋಣ ಅನ್ನುವಂತ ಒಂದು ತಯಾರಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಕಾವೇರಿ ಅರ್ಜಿ ವಿಚಾರಣೆ ಆಗುವ ನಡೆಯುವಂತದ್ದು ಸಾಧ್ಯತೆ ಕಡಿಮೆ ಇರುವಂತದ್ದು. ಹೀಗಾಗಿ ಪ್ರತಿಭಟನೆಯನ್ನು ಸಹಜವಾಗಿ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಭೂಮಿ ತಾಯಿ ಹೋರಾಟ ಸಮಿತಿಯ ರೈತರೇನಿದ್ದಾರೆ ಇವರು ಪ್ರತಿಭಟನೆಯನ್ನ ಮಾಡಿದ್ರು. ಅಂದ್ರೆ ಸರ್ಕಾರ ನಿದ್ದೆಯಲ್ಲಿದೆ, ಆ ಸರ್ಕಾರಕ್ಕೆ ಚಾವಟಿ ಕೋಲಿನಿಂದ ಒಡೆದು ಬಡದೆಬ್ಬಿಸ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡಿದ್ರು. ಬೆಂಗಳೂರು ಮೈಸೂರು ಹೆದ್ದಾರಿಯನ್ನ ತಡೆದ್ರು. ತದನಂತರ ಶ್ರೀರಂಗಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಚಾವಟಿ ಕೋಲನ್ನ ಹಿಡಿದುಕೊಂಡು ತಾಲೂಕು ಕಚೇರಿಯವರೆಗೂ ಕೂಡ ಮೆರವಣಿಗೆಯನ್ನ ನಡೆಸಿದ್ರು. ತಾಲೂಕು ಕಚೇರಿಯ ಬಳಿ ಸರ್ಕಾರದ ವಿರುದ್ಧ ಹಾಗೂ DCM ಏನು DK Shivakumar ಏನಿದ್ದಾರೆ ಇವರ ವಿರುದ್ಧವಾಗೂ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ರೈತರನ್ನ ಕೋರ್ಟ್ಗೆ ಹೋಗಿ ಅನ್ನುವಂತ ಮಾತನ್ನ ಹೇಳಿದ್ರು DK Shivakumar ಅವರು. ಹೀಗಾಗಿ ಅವರು ಈ ಕೂಡಲೇ ರಾಜೀನಾಮೆಯನ್ನ ಕೊಡ್ಬೇಕು ಅನ್ನುವಂತ ಆಗ್ರಹಗಳನ್ನ ಕೂಡ ರೈತರು ಮಾಡ್ತಾ ಇರುವಂತದ್ದು. ಇವೆಲ್ಲ ಕಾರಣ ಅಂದ್ರೆ ಕಾವೇರಿ ನೀರನ್ನ ಈಗೇನ್ ತಮಿಳುನಾಡಿಗೆ ಹರಿಸಲಾಗ್ತಾ ಇದೆ, ಇದಕ್ಕೆಲ್ಲ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರ ಅನ್ನುವಂತ ಆರೋಪವನ್ನ ಈ ರೈತರು ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಸರಿಯಾದ ರೀತಿಯಲ್ಲಿ ಕಾವೇರಿ ನೀರು ಪ್ರಾಧಿಕಾರಕ್ಕೆ ಮಾಹಿತಿ ಕೊಟ್ಟಿದ್ದಿದ್ರೆ ಈ ರೀತಿ ನೀರು ಬಿಡುವಂತ ಅನಿವಾರ್ಯತೆ ಎದುರಾಗ್ತಿರ್ಲಿಲ್ಲ. ಆದ್ರೆ ಸರಿಯಾದಂತ ಮಾಹಿತಿಯನ್ನ ಕೊಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಹೀಗಾಗಿ ಕಾವೇರಿ ನೀರನ್ನ ತಮಿಳುನಾಡಿಗೆ ಹರಿಸ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಏನು DK Shivakumar ಏನಿದ್ದಾರೆ ಅವರು ರಾಜೀನಾಮೆಯನ್ನ ಕೊಡ್ಬೇಕು ಅನ್ನುವಂತ ಆಗ್ರಹವನ್ನ ಇಲ್ಲಿನ ರೈತರು ಮಾಡ್ತಾ ಇರುವಂತದ್ದು. ಹೀಗೆ ನಿರಂತರವಾದಂತ ಚಳವಳಿಯನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ರೈತರು ಹೇಳ್ತಾ ಇದ್ದಾರೆ. ಇವತ್ತು ಲಂಗೋಟಿ ಚಳವಳಿಯನ್ನ ಮಾಡ್ಬೇಕಾಗಿತ್ತು, ಆದ್ರೆ ಇದು ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ಮುಜುಗರವನ್ನ ತರುತ್ತೆ ಅನ್ನುವಂತ ನಿಟ್ಟಿನಲ್ಲಿ ರೈತರು ತಮ್ಮ ಮನಸ್ಸನ್ನ ಬದಲಾಯಿಸಿಕೊಂಡು ನಂತರ ಬಾರ್ಕೋಲ್ ಚಳವಳಿಯನ್ನ ಕೂಡ ನಡೆಸಿರುವಂತದ್ದು. ಇನ್ನು ನಾಳೆ ಕೂಡ ದೊಡ್ಡ ಮಟ್ಟದ ಚಳವಳಿಯನ್ನ ಮಾಡ್ತೇವೆ ಅನ್ನುವಂತ ಮಾತುಗಳನ್ನ ರೈತರು ಹೇಳ್ತಾ ಇದ್ದಾರೆ ಶ್ರುತಿ.
ಓಕೆ ಸುನಿಲ್, thank you ತಮ್ಮ ಕ್ಷಣದ ಅಪ್ಡೇಟ್ಸ್ಗೆ.